Friends, Bigg Boss ಮನೆಯಲ್ಲಿ ಬಿಗ್ ಬಾಸ್ ಅವರು ಒಂದು ಕಿಚ್ಚನ ಹಚ್ಚಿದಾರ ಅಂತ ಹೇಳ್ಬೋದು. ಹೇಗಪ್ಪ ಅಂತಂದ್ರೆ ಇವತ್ತು ಎಪಿಸೋಡ್ ಅಲ್ಲಿ ಒಂದು ನಾಮಿನೇಷನ್ ಇರುತ್ತೆ. ಅದರಲ್ಲಿ ಬಂದ್ಬಿಟ್ಟು ಸ್ವರ್ಗ, ಅದು ಇನ್ನೊಂದೇನಪ್ಪ ಅಂತಂದ್ರೆ ಸ್ವರ್ಗದಲ್ಲಿ ಇರೋರೇ ಅವರವರು ನಾಮಿನೇಷನ್ ಮಾಡ್ಕೋಬೇಕಾಗಿರುತ್ತೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಯಾರು ಒಂದು ನರ್ಕದ ನರ್ಕ ಒಂದು ಟೀಮ್ ಜೊತೆಗೆ ಮಾತಾಡ್ತಾ ಇದ್ರು ಅನ್ಕೊಂಡು ಒಂದು ಸಿಲ್ಲಿ ಸಿಲ್ಲಿ ಅಂತ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಈಗ ಸೆಕೆಂಡ್ ಡೇ ಆಗಿರೋದ್ರಿಂದ ಒಂದು ಸಿಲ್ಲಿ ರೀಸನ್ ಕೊಡ್ಲೇಬೇಕಾಗುತ್ತೆ. ಅಂದ್ರೆ ನೀವು ಅವ್ರ ಹತ್ರ ಮಾತಾಡ್ತಿದ್ರ, ಹಾಗಾಗಿ ನಾನು ನಿಮ್ಮನ್ನ ಒಂದು ನಾಮಿನೇಷನ್ ಮಾಡ್ತಾ ಇದ್ದೀನಿ ಅನ್ಕೊಂಡು ಈ ತರ ಒಂದು ರೀಸನ್ಗಳನ್ನ ಕೊಟ್ಕೊಂಡು ಒಂದು ನಾಮಿನೇಷನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬಹುದು. ಆಮೇಲೆ ಇನ್ನೊಂದು ಸೆಕೆಂಡ್ ಪ್ರೋಮೋ ಕೂಡ ನೋಡಿದ್ರೆ ಅನ್ಕೊಳ್ತೀನಿ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಚೈತ್ರ ಕುಂದಾಪುರ್ ಅವರು ಆ ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಯೋಗ ಮಾಡೋ ತರ ಕೂತಿರ್ತಾರ ಅಂತಾನೆ ಅನ್ಕೊಳ್ಳಿ. ಅಲ್ಲಿ ಏನಪ್ಪಾ ಆಗುತ್ತೆ ಅಂತಾರೆ ಅಂದ್ರೆ ಮಾನಸ ಅವರು ಬಂದ್ಬಿಟ್ಟು ಹೇಳ್ತಿರ್ತಾರೆ, ಏನಪ್ಪಾ ಹೇಳ್ತಾರೆ ಅಂತಂದ್ರೆ ಈ ಯೋಗ ಮಾಡ್ತಿರ್ತಾರ ಅಥವಾ ನಿದ್ದೆ ಮಾಡ್ತಿರ್ತಾರ, ನನಗೊಂದು ಡೌಟ್ ಇದೆ ಅಂತ ಹೇಳ್ತಾರೆ. ಬಟ್ ಅಲ್ಲಿಗೆ ಇಲ್ಲಿಗೇನೋ ಬೇರೆ ಸಿಂಕ್ ಮಾಡಿದಾರ ಅಂತ ಅನಿಸ್ತದೆ ನನಗೆ ಬಿಗ್ ಬಾಸ್ ಅವರು. ಆ, ಅಲ್ಲಿಗೆ ಅವರು ಚೈತ್ರ ಅವರು ಒಂದು ಜ್ಞಾನ ಇಲ್ವಾ ನಿಮ್ಗೆ ಈ ತರ ಎಲ್ಲ ಮಾತಾಡಕ್ಕೆ ಅನ್ಕೊಂಡು ಚೈತ್ರ ಅವರು ಒಂದು ಫುಲ್ಲು ಫೈರ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಈ ಸೀಸನ್ ಅಲ್ಲಂತೂ ಪಕ್ಕಾ ಗುರು. ಅಂದ್ರೆ ಚೈತ್ರ ಅವರು ಒಂದು ಸೀಸನ್ ಟೆನ್ ಅವರೇ ಹೇಳಿದ್ರು ಸುದೀಪ್ ಅವ್ರ ಹತ್ರ, ನಾನು ಜೈಲಲ್ಲಿ ಇರ್ಬೇಕಾದ್ರೆ ಸೀಸನ್ ಟೆನ್ ನೋಡಿದೆ, ಇಲ್ಲ ಅಂದಿದ್ರೆ ನಾನು ಇವತ್ತಿಗೆ ಬಿಗ್ ಬಾಸ್ ಬರ್ತಾ ಇರಲಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಏನಪ್ಪ ಆಗಿದೆ ಅಂತಂದ್ರೆ ಒಂದಂತೂ ಪಕ್ಕ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಚೈತ್ರ ಕುಂದಾಪುರ ಅವರು ಇಡೀ ಸೀಸನ್ ಅಂದ್ರೆ ಏನೊಂದು ಬಿಗ್ ಬಾಸ್ ಟೆನ್ ಇತ್ತು ಅದನ್ನ ಇಡೀ ಸೀಸನ್ ಅನ್ನ ನೀಟಾಗಿ ನೋಡ್ಕೊಂಡ್ ಬಂದಿದ್ದಾರೆ. ಯಾವ ತರ ಬಿಗ್ ಬಾಸ್ ಮನೆಯಲ್ಲಿ ನಾವು ಆ, ಆಟ ಆಡಿದ್ರೆ ಉಳ್ಕೋಬಹುದು ಅನ್ಕೊಂಡು ನೀಟಾಗಿ ಕಾಪಿ ಪೇಸ್ಟ್ ಮಾಡ್ತಾ ಇದ್ರ ಅಂತಾನೆ ಹೇಳ್ಬೋದು. ಹಾಗಾಗಿ ನೋಡ್ಬೇಕಾಗಿದೆ ಇನ್ನು ಏನೇನ್ ಆಗುತ್ತೆ ಅಂತ. ನಿಮ್ಗೆ ಏನ್ ಅನ್ಸಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಪ್ರೋಮೋ ಎಲ್ಲ ಯಾರೆಲ್ಲ ನೋಡಿದ್ರಿ ಅಂತ ಕಮೆಂಟ್ ಮಾಡಿ ಗೈಸ್. ಇನ್ನೊಂದೇನಪ್ಪ ಅಂದ್ರೆ ಟೂ ಅರ್ಲಿ ಅಂತ ಗೊತ್ತು ನಂಗೆ, ಆದ್ರೂ ಕೂಡ ನಿಮ್ಮ ಫೇವ್ರೇಟ್ ಯಾರು ಬಿಗ್ ಬಾಸ್ ಅಲ್ಲಿ ಅನ್ಕೊಂಡು ಕಮೆಂಟ್ ಮಾಡಿ. ಇದೇ ತರ ವಿಡಿಯೋಗೆ ಅಮಿತ್ ಅಡ್ಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.